ಹಾಯ್ ಫ್ರೆಂಡ್ಸ್, ಉಮಾನಂದ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗಿವತ್ತು ಹತ್ತು ಟಿಪ್ಸ್ಗಳನ್ನು ತಂದಿದ್ದೀನಿ. ಅದು ಯಾವುದ್ಯಾವುದು ಅಂತ ನೋಡೋಣ ಬರ್ರಿ. ಈಗ ಎಲ್ಲರ ಮನೆಗೂ ಸ್ಟೀಲಿನ ಡಬ್ಬ ಇರುತ್ತೆ. ಆ ಸ್ಟೀಲಿನ ಡಬ್ಬಕ್ಕೆ ನಾವು ಏನು ಮಾಡಬೇಕು, ಒಂದು ಸಣ್ಣ ಚೀಟಿ ಅಂದರೆ ಹೆಸರು ಬರೆದು ಅದ್ರಾಗ ಯಾವ್ದ್ಯಾವ್ದಿದೆ ಅಂತ ಹೆಸರು ಬರೆದು ಡಬಲ್ ಟೇಪ್ ಗಮ್ ಇರುತ್ತಲ್ವ, ಅದರ ಸಹಾಯದಿಂದ ಆ ಚೀಟಿಯನ್ನು ಅಂಟಿಸಬೇಕು. ಆವಾಗ ಎಷ್ಟೇ ಸ್ಟೀಲಿನ ಡಬ್ಬ ಇರಲಿ, ನಾವು ಎಲ್ಲವನ್ನೂ ತೆಗೆದು ತೆಗೆದು ನೋಡೋ ಕೆಲಸ ಇರಲ್ಲ, ಹೌದಾ? ಹಾಗಾಗಿ ಅದನ್ನು ಅಂಟಿಸಿದರೆ ನಮಗೆ ಬೇಗ ಸಿಕ್ಕಿಬಿಡುತ್ತೆ ಯಾವ ಡಬ್ಬ ಅಂಥೇಳಿ, ಪಟ್ ಅಂತ ತೆಕ್ಕೋಬೋದು ಈಸಿಯಾಗಿ. ಅಷ್ಟೇ ಅಲ್ಲ, ನಾವು ಮೊದಲು ಯಾವ್ದು ಖರ್ಚು ಖಾಲಿ ಮಾಡಬೇಕು, ಸೆಕೆಂಡರಿ ಯಾವ್ದು ಖಾಲಿ ಮಾಡಬೇಕು ಅದನ್ನು ಗುರ್ತು ಮಾಡಿ ಇಟ್ಕೋಬೋದು. ಹಾಗೆ ಟಿಪ್ಸ್ ನಂಬರ್ ಟು, ಇವಾಗ ಕಾಜಿನ ಬಾಟ್ಲಿ ಟೈಪ್ ಇದ್ದರೆ ಅದರಾಗಂತೂ ಟ್ರಾನ್ಸ್ಪರೆಂಟ್ ಇದ್ದೇ ಇರ್ತದೆ, ಹಾಗಾಗಿ ಏನೂ ಬರೆಯೋ ಅವಶ್ಯಕತೆ ಇಲ್ಲ. ಆದರೆ ಹಿಂದ್ಗಡೆ ಮತ್ತೆ ನಾವು ಸ್ಟೀಲಿನ ಡಬ್ಬ ಇಟ್ಟರೆ ಆ ಡಬ್ಬದ ಮುಚ್ಚಳದ ಮೇಲೆ ಮತ್ತೆ ಬರೆದಿಟ್ಕೋಬೇಕು. ಟ್ರಾನ್ಸ್ಪರ್ ಡಬ್ಬಿ ಇದ್ದರೆ ಬರೆಯೋ ಅವಶ್ಯಕತೆ ಇಲ್ಲ. ಟಿಪ್ಸ್ ನಂಬರ್ ತ್ರೀ, ಈ ಥರ ವೇಟ್ ಡಬ್ಬಿನ ಕೆಳಗಿಟ್ಕೋರಿ. ಆಮೇಲೆ ಇಕ್ಕಳೆಲ್ಲ ಬೇಗ ಸಿಗಬೇಕು ಅಂದರೆ ಈ ಥರ ಒಂದು ಹುಕ್ ಹಾಕಿ ಇಟ್ಕೋರಿ. Tips number four. Tips number five, ಚಾಕುಡ್ ಲೋಟವನ್ನು ಹಾಗೆ ಇಡಬೇಡ್ರಿ. ತೊಳಿಲಿಕ್ಕೆ ಟೈಮ್ ಇಲ್ಲ ಅಂದರೆ ನೀರಾರು ಹಾಕಿಡ್ರಿ, ಇಲ್ಲಾಂದ್ರೆ ಒಳಗೆ ಕಪ್ಪು ಕಲೆ ಆಗುತ್ತೆ. ಟಿಪ್ಸ್ ನಂಬರ್ ಸಿಕ್ಸ್, ಈಗ ಎಲ್ಲರ ಮೇಲೂ ಬೇಸನ್ ಇರುತ್ತೆ. ಆ ಬೇಸನ್ನೊಳಗೆ ಮಧ್ಯದಲ್ಲಿ ಒಂದು ಬೋಲ್ಟ್ ಇರುತ್ತೆ, ನಟ್ ಬೋಲ್ಟು. ಆ ನಟ್ ಬೋಲ್ಟ್ ತೆಗೆದ್ರೆ ನಿಮ್ಗೆ ಒಳಗಡೆ ಎಷ್ಟು ನೋಡ್ರಿ ಎಷ್ಟು ಗಲೀಜಿದೆ ಅಂತ ಗೊತ್ತಾಗುತ್ತೆ. ನೀವೊಂದು ಬೇಡದ ಕತ್ರಿನ ಅದ್ರೊಳಗೆ ಹಾಕಿ ಆ ಕಸ ಎಲ್ಲ ತೆಗೆದ್ರೆ ಎಲ್ಲ ಹೊರಗೆ ಬರುತ್ತೆ, ಕೂದಲ ಬರುತ್ತೆ, ಕಸ ಬರುತ್ತೆ, ಗಲೀಜು ಪೂರ ಹೊರಗೆ ಬರುತ್ತೆ. ಬೇಡವಾದ ಕತ್ರಿನ ಮಾಡಿಟ್ಕೋರಿ ಒಂದು ಸಣ್ಣದು, ಅದ್ರಾಗೆಲ್ಲ ತೆಗೆದು ಹೊರಗೆ ಹಾಕಿ ಒಂದು ಹಲ್ಲುಜ್ಜೋ ಬ್ರಷ್, ಬೇಡವಾದ ಹಲ್ಲುಜ್ಜೋ ಬ್ರಷಿಂದವ ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛ ಮಾಡಿ ಮತ್ತು ಅದು ಪ್ಲೇಟ್ ಹಾಕಿ ನಟ್ ಬೋಲ್ಟ್ ಹಾಕಿಟ್ರೆ ನಿಮಗೆ ಸ್ವಚ್ಛವಾಗಿರುತ್ತೆ ಬೇಸನ್ನು. ಪಾತ್ರೆ ತಿಕ್ಕುವಂಥ ಸ್ಕ್ರಬ್ಬರನ್ನು ನಾವು ಸಿಂಕ್ ಒಳಗೆ ಹಾಕಿಟ್ರೆ ನಾವು ಪಾತ್ರೆ ತೊಳೆದ ತಕ್ಷಣ ಅವೆಲ್ಲ ಗಲೀಜು ಬಂದು ಕೂತ್ಕೋತಾವೆ. ಟಿಪ್ಸ್ ನಂಬರ್ ಏಯ್ಟ್, ನಾವು ಕೈ ಒರ್ಸೋಕ್ಕೆ ಅಂತ ಟವೆಲ್ ಇಟ್ಕೋತೇವಲ್ಲ, ಆ ಟವೆಲಿಗೆ ಆ ಕಡೆ ಈ ಕಡೆ ಎರಡು ಕ್ಲಿಪ್ ಹಾಕಿದರೆ ಟವೆಲ್ ಜಾರಲ್ಲ. ಇಲ್ಲಾಂದ್ರೆ ನಾವು ಕೈ ಒರೆಸಿದ ತಕ್ಷಣ ಟವೆಲು ನಮ್ಮ ಕೈಯಿಂದ ಬಂದು ಬಿಡ್ತದೆ. ಟಿಪ್ಸ್ ನಂಬರ್ ನೈನ್, ಹಾಲು ಖಾಲಿ ಆದಮೇಲೆ ನಾವು ಅದನ್ನು ದೊಡ್ಡಕ್ಕೆ ಕಟ್ ಪೂರ್ತಿ ಕಟ್ ಮಾಡಿ ಅದು ಸ್ವಚ್ಛಾಗಿ ತೊಳೆದು ಗೋಡೆಗೆ ಅಂಟಿಸಿಟ್ಕೊಂಡ್ರೆ ಅವು ಒಣಗಿದ ಮೇಲೆ ಮಾರನೇ ದಿವಸ ತೆಗೆದಿಟ್ಕೊಂಡ್ರೆ ನಮಗೆ ಎದಕ್ಕಾದ್ರು ಯೂಸ್ ಆಗ್ತದೆ, ಏನಾದ್ರು ಹಾಕಲಿಕ್ಕೆ ಯೂಸ್ ಆಗ್ತದೆ.
ಟಿಪ್ಸ್ ನಂಬರ್ ಟೆನ್, ಎಲ್ಲ ಸಿಂಕಿಗೂ ಒಂದೊಂದು ಡಾಂಬರ್ಗಳಿಗೆ ಹಾಕಿಡ್ರಿ. ಬಾತ್ರೂಮಲ್ಲಿ, ಆಮೇಲೆ ಪಾತ್ರೆ ತಿಳಿಯೋ ತೊಳೆಯುವಲ್ಲಿ, ಬಾತ್ರೂಮ್ ಸಿಂಕಿಗೆ ಎಲ್ಲ ಕಡೆ ಜೊಂಡಿಗೆ ಬರಲ್ಲ ಇದರ ಹಾಕೋದ್ರಿಂದವ. ವೀಕ್ಷಕರೇ, ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನೂ ಹೊಸ ಹೊಸ ಟಿಪ್ಸ್ನೊಂದಿಗೆ ನಿಮ್ಮೊಂದಿಗೆ ಬರ್ತೇನೆ.